ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ 4 ಬಾರಿ BJP ಗೆದ್ದು ಬೀಗಿದೆ. 2 ಬಾರಿ BC ಗದ್ದಿಗೌಡರು ವಾಜಪೇಯಿ ಹೆಸರಿಟ್ಟು ಗೆದ್ದುಕೊಂಡ್ರು, 2 ಬಾರಿ ಮೋದಿ ಹೆಸರು ಇಟ್ಕೊಂಡು ಗೆದ್ದುಕೊಂಡ್ರು. ವೈಯಕ್ತಿಕ ವರ್ಚಸ್ಸು PC ಗದ್ದಿಗೌಡರಿಗೆ ಇಲ್ಲ ಅನ್ನೋ ಮಾತುಗಳಿದೆ, ಏನು ಹೇಳ್ತೀರಿ?
ಅವ್ರು ಇನ್ನೂ ಗೆಲ್ತಾರೆ, ಇನ್ನೂ 4 ಸಲ ಕೊಟ್ಟರು ಇನ್ನೂ 4 ಸಲ ಗೆಲ್ತಾರೆ. ಅವ್ರ ವ್ಯಕ್ತಿತ್ವ ಒಳ್ಳೆಯದದ, ಕೆಲಸ ಒಂದು ಹೆಚ್ಚು ಕಮ್ಮಿ ಆಗಿರ್ಬೋದು, ಇಲ್ಲ ಅನ್ನಂಗಿಲ್ಲ. ಅದರ ವ್ಯಕ್ತಿತ್ವ ಒಳ್ಳೆಯದದ, ಯಾರಿಗೆ ಕೆಟ್ಟ ಮಾಡುವಂಥ ವ್ಯಕ್ತಿ ಅಲ್ಲ, ಅತ್ಯಂತ ಸಂಭಾವಿತ, ಎಲ್ಲರಿಗೂ ಗೌರವ ಕೊಡುವಂಥ ವ್ಯಕ್ತಿ. ಅವ್ರಿಗೆ ನೀವು ಹೇಳ್ರಿ, ಕೆಲವೊಂದು MPಗಳು ಅವ್ರ MP fund ತಾವೇ ಸ್ವತಃ ತಮಗೆ ಬೇಕಾದವ್ರು ಕೊಡ್ತಾರೆ. ಆದರೆ ಈ ನಮ್ಮ ಗದ್ದಿಗೌಡ್ರು ಹಂಗಿಲ್ಲ. ನಮ್ಮ MP ಎಲ್ಲರಿಗೂ ಆಯಾ ಶಾಸಕರು ನೀವೇ ಮಾಡ್ರಪ್ಪ, ನೀವು ಇಲ್ಲ ಅಂದ್ರೆ ಶಾಸಕರಿಲ್ಲ ಅಂದ್ರೆ ಆ ತಾಲೂಕು ಅಧ್ಯಕ್ಷರು, ex-MLA ಅವರೆಲ್ಲ ಕೂಡಿ ನೀವು ಮಾಡಿರತ್ತೆ ಅವ್ರಿಗೆ ಕೊಟ್ಬಿಟ್ಟು ನಾವು ಹಂಚಿಕೆ ಮಾಡುವಂಥ ಕೆಲಸ ಮಾಡ್ತೀವಿ. ಯಾರಿಗೆ ಕಾಂಗ್ರೆಸ್ನವ್ರಿಗೂ ಕೆಟ್ಟ ಬಯಸಂಗಿಲ್ಲ ಅವರು. ಅದಕ್ಕೆ ಗದ್ದಿಗೌಡ್ರ ನಿತ್ತಿನೊಳಗೆ ಒಂದು 20% 25% ಕಾಂಗ್ರೆಸ್ನವರು ಓಟ್ ಹಾಕ್ತಾರೆ.
BJP ಅವ್ರಿಗೆ ಲೋಕಸಭಾ ಚುನಾವಣೆಯಲ್ಲಿ ಹಿಂದೂತ್ವ ಬಿಟ್ಟರೆ ಬೇರೆ ಅಸ್ತ್ರ ಇಲ್ಲ.
ಅಭಿವೃದ್ಧಿ ಅವ್ರಿಗೇನು ಹಂಗೆ ಕಲ್ಪನಾ ಅದ. ಈ ಪ್ರಪಂಚದಾಗ ಈ ಮುಂದುವರೆದ ರಾಷ್ಟ್ರಕ್ಕಿಂತ ಮೊದಲು ನಾವು ದಕ್ಷಿಣ ಧ್ರುವದಾಗ ಚಂದ್ರ ಮೇಲೆ ನಾವು ಇದು ರಾಕೆಟ್ ಲಾಂಚ್ ಮಾಡೀವಿ. ಯಾರಿಗೆ ಹಾಕ್ಯದ ನೀವು ಇದ್ದಾಗ ಕೊರೋನಾ ಹೊಡೆದೋಡಿಸುವಂಥ ಕೆಲಸ ಮಾಡಿ, ಕೊರೋನಾ ಮುಕ್ತ ದೇಶ ಕಟ್ಟುವಂಥ ಕೆಲಸ ನಾವು ಮಾಡೀವಿ. ಹಿಂದಿನ ಇತಿಹಾಸ ನೋಡಿದ್ರೆ ಪ್ಲೇಗ್ ಅಂತ, ಮೈಲಿ ಬ್ಯಾನೆ ಅಂತ ಲಸಿಕೆ ಕಂಡು ಹಿಡಿದು ಹಾಕಿದ್ದಿಲ್ಲ ಇವ್ರಿಗೆ. ಅದನ್ನೆಲ್ಲ ಲಸಿಕೆ ಕಂಡು ಹಿಡಿದು ಈ 140 ಕೋಟಿಗೆ ಎರಡೆರಡು ಡೋಸ, ಒಂದು ಬೂಸ್ಟರ್ ಡೋಸ್ ಕೊಟ್ಟು ಎಲ್ಲರೂ ಜೀವ ಉಳಿಸುವಂಥ ಕೆಲಸ ನಮ್ಮ ಸರ್ಕಾರ ಮಾಡಿದೆ. ಅಭಿವೃದ್ಧಿಯೊಳಗೆ ಹಿಂದಿಲ್ಲಲ್ಲ, ನೂರಾರು ಯೋಜನೆಗಳನ್ನು ಮುಖಾಂತರ ರೈತರ ನೆರವಿಗೆ, ದೀನದಲಿತರ ನೆರವಿಗೆ, ಹೆಣ್ಮಕ್ಳ ನೆರವಿಗೆ ಬರುವಂಥ ಕೆಲಸವನ್ನು ಮಾಡಿದ್ದಕ್ಕಾಗಿ ಬೆಂಬಲ ಮಾಡ್ಯಾರ. ಹಂಗಾಗಿ ಸುಮ್ಮನೆ ಹೋಟ್ ಹಾಕಂಗಿಲ್ಲ. ಕಾಂಗ್ರೆಸ್ನವರೇ ಯಾಕೆ ತಿರಸ್ಕಾರ ಮಾಡ್ಯಾರ? ನೀವು ತುಷ್ಟೀಕರಣ ಮಾಡ್ತೀರಿ, ಒಂದು ಜಾತಿ ಎತ್ತಿ ಕಟ್ಟೋದು, ಒಂದು ಜಾತಿ ತುಳಿಯೋದು, ಈ ರೀತಿ ದೇಶ ಒಡೆಯುವಂಥ ನೀಚ ಕೆಲಸ ಮಾಡಿದ್ದಕ್ಕಾಗಿ ನಿಮ್ಮನ್ನು ಮನೆಗೆ ಕಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲೇನೋ ನಮ್ಮ ತಪ್ಪಿನಿಂದ, ನಮ್ಮ ಮುಖಂಡರ ತಪ್ಪಿನಿಂದ ಇಲ್ಲಿ ಅಧಿಕಾರಕ್ಕೆ ಬಂದಾರ ಕಾಂಗ್ರೆಸ್ದವರು. ಇಲ್ಲಿಗೆ ಅದು ಹಾಕಿದ್ದಿಲ್ಲ.
BJP ಮೇಲೆ ಜನಗಳಿಗೆ ಬೇಸರ ಇಲ್ಲ ಅಂತೀರ ಹಂಗಾದ್ರೆ?
ಒಟ್ಟ ಬೇಸರ ಇಲ್ಲ, ಭಾಳ ಪ್ರೀತಿ ಅದ.
ಬೇಸರ ಇಲ್ಲದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು.
ಇದನ್ನ ಹೇಳ್ತಾರಲ್ಲ, ನಮ್ಮವ್ರ ತಪ್ಪಿನಿಂದ ಹೇಳ್ತಾನಲ್ಲ. ನೋಡು, ಒಳ್ಳೇದು ಮಾಡ್ಬೇಕಂತ ಹೊಂಟ್ರಿ ಇವರು. SC ST reservation ಕೊಟ್ಟರು, ಒಳ ಮೀಸಲಾತಿ ಕೊಟ್ಟರು, ಗೌಡ್ರಿಗೆ ಲಿಂಗಾಯತರಿಗೆ 2D 2C ಕೊಟ್ಟರು. ಇದು ಕೆಲವು ಮಂದಿಗೆ ಆಗಲಿಲ್ಲಲ್ಲ. ಕೆಲವು ಮಂದಿ ಜನರಿಗೆ ಅವ್ರಿಗೇನು ಅನ್ಯಾಯ ಆಗಿಲ್ಲ ಕರೆ, ನಮಗೆ ಅನ್ಯಾಯ ಆಯ್ತು ತಿಳ್ಕೊಂಡು ಇವ್ರು ಕಾಂಗ್ರೆಸ್ಸಿನವ್ರು ಪುಟ ಹಾಕಿ ಎಬ್ಬಿಸಿರು ಅವ್ರನ್ನ ಹೋರಾಟ ಮಾಡ್ಲಾಕ. ಹೀಗಾಗಿ ಆ ವಿರೋಧದಿಂದ 40-50 ಸೀಟ್ ಕಳ್ಕೊಂಡಿವಿ ನಾವು.
BJP ಬಂದರೆ ಎಲ್ಲ ವಸ್ತುಗಳ ಬೆಲೆ ಏರಿಕೆ ಆಗ್ತದೆ.
ಯಾರು ಈ ಕಾಂಗ್ರೆಸ್ನಾಗ ಇಳಿಸತ್ತೆ ಹೇಳ್ರಲ್ಲ ಅವ್ರಿಗೆ. ಹೆಂಗೆ ದಿಲ್ಲಿ ಇದು ಗೋವಾದಾಗ ಪೆಟ್ರೋಲ್ ರೇಟ್ 10 ರೂಪಾಯಿ ಇಳಿಸಿರಿ ನಮ್ಮ ಸರ್ಕಾರ, BJP ಸರ್ಕಾರ. ನಿಮ್ಗೆ ತಾಕತ್ತು ಏರ್ತಿದ್ರ ಈಗ 10 ರೂಪಾಯಿ ಇಳಿಸತ್ತೆ ಹೇಳ್ರಿ ಪೆಟ್ರೋಲ್ ಡೀಸೆಲ್. ಇವ್ರಿಗೆ ನಿಗ್ತದನ ಅದು ಹೆಚ್ಚಿಗೆ ಮಾಡ್ತಾರೆ. ನಾವು ಇಡೀ ಟೋಟಲ್ BJP state ಇರ್ತಕ್ಕಂಥ ಎಲ್ಲ ಇದ್ರ ರಾಜ್ಯದಾಗೂ ಪೆಟ್ರೋಲ್ ಡೀಸೆಲ್ ರೇಟ್ ಕಡಿಮೆ ಮಾಡ್ರೆ ಕಾಂಗ್ರೆಸ್ ಬೇರೆ ಪಕ್ಷದ ಆಡಳಿತದಲ್ಲೇ ಮಾಡಲಿಲ್ಲ, ಇನ್ನಷ್ಟು ಹೆಚ್ಚಿಗೆ ಮಾಡಿದ್ರು. ಅದು ಆಯ್ತಲ್ಲ ಇತಿಹಾಸ.